ನಮಸ್ಕಾರ ಸ್ನೇಹಿತರೆ, ಜಿಸಿವಿ ಚಾನಲ್ಗೆ ನಿಮಗೆ ಸ್ವಾಗತ. ಇಲ್ಲಿ ನಾನು ಹಂಚಿಕೊಳ್ಳುವ ವಿಷಯ ಬೇರೆಯದೇ ಆಗಿ ಇರುತ್ತದೆ. ಸೋಲೇ ಗೆಲುವಿನ ಮೆಟ್ಟಿಲು ಎಂದು ಹೇಳುವುದಿಲ್ಲ, ಸಾಧಕರಾಗಿ ಎಂದು ಹೇಳುವುದಿಲ್ಲ. ಅವೆಲ್ಲ ಪ್ರೇರಣೆ ನೀಡಲು ಹೇಳುವ ಮಾತುಗಳು. ನಿಮ್ಮನ್ನು ಪ್ರೇರಣೆ ಮಾಡಲು ಈ ವಿಡಿಯೋ ಮಾಡುತ್ತಿಲ್ಲ. ನನ್ನ ಜೀವನದಲ್ಲಿ ನಾನು ಫೇಲ್ ಆದಾಗ, ನನ್ನ ಜೀವನದಲ್ಲಿ ನಾನು ಸೋತಾಗ, ನನ್ನ ಜೀವನದಲ್ಲಿ ದಿಕ್ಕೇ ತೋಚದ ಸ್ಥಿತಿಯಲ್ಲಿ ನಾನು ಇದ್ದಾಗ ನಾನು ಏನು ಮಾಡಿದೆ ಎನ್ನುವ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇಲ್ಲಿ ನಾನು ಹಂಚಿಕೊಳ್ಳುವ ವಿಷಯಗಳು ಸ್ವಲ್ಪ ವಿಚಿತ್ರ ಎನ್ನಿಸಿದರೂ ಇವು ನಿಮ್ಮಲ್ಲಿ ನಿರಾಳತೆಯನ್ನು, ಶಾಂತಿಯನ್ನು ಮತ್ತು ಒಂದು ವಿಧವಾದ ತೃಪ್ತಿಯನ್ನು ನೀಡಬಲ್ಲವು. ಹಾಗಾಗಿ ತಾಳ್ಮೆಯಿಂದ ಈ ವಿಡಿಯೋ ಕೊನೆಯವರೆಗೂ ನೋಡಿ. ನಾವು ಸೋತಾಗ ನಮಗೆ ಜೀವನದಲ್ಲಿ ಸಾಕಷ್ಟು ಅವಮಾನಗಳು ಎದುರಾಗುತ್ತವೆ. ಅದನ್ನೇ ಅವಕಾಶವಾಗಿ ಬಳಸಿಕೊಂಡು ಕೆಲವರು ನಮ್ಮನ್ನು ಹೀಯಾಳಿಸಲು ಸಹ ನೋಡುತ್ತಾರೆ. ಫೇಲಾದರೆ ಪ್ರಪಂಚವೇನು ಮುಳುಗಿ ಹೋಗುವುದಿಲ್ಲ, ಸೋತರೆ ಜೀವನವು ನಿಂತು ಹೋಗುವುದಿಲ್ಲ. ಹಾಗಂತ ಛಲಕ್ಕೆ ಬಿದ್ದು ನಾನೇನು ಅತಿಯಾಗಿ ಸಾಧನೆ ಮಾಡಲು ಸಹ ಆ ದಿನಗಳಲ್ಲಿ ಹೋದವನಲ್ಲ. ಹಾಗಾದರೆ ನನ್ನ ಜೀವನದಲ್ಲಿ ನಾನು ಫೇಲಾದಾಗ, ನಾನು ಸೋತಾಗ, ದಿಕ್ಕೇ ತೋಚದ ಸ್ಥಿತಿಗಳು ನನಗೆ ನಿರ್ಮಾಣವಾದಾಗ ನಾನು ಏನು ಮಾಡಿದೆ ಎಂದು ತಿಳಿಯಲು ಇಲ್ಲಿ ನಾನು ಹಂಚಿಕೊಳ್ಳುವ ವಿಷಯಗಳನ್ನು ಕೊನೆಯವರೆಗೂ ಆಲಿಸಿ. ಅವು ನಿಮ್ಮ ಜೀವನದಲ್ಲಿಯೂ ಅಳವಡಿಕೆ ಮಾಡಿಕೊಂಡರೆ ಅದರಿಂದ ಸಿಗುವ ಆನಂದವನ್ನು ನೀವು ಸಹ ಅನುಭವಿಸಬಹುದು. ಸೋಲುಗಳು ಸಹ ಎಂತಹ ಮಜಾ ನೀಡಬಲ್ಲವು ಎಂದು ನಿಮ್ಮೊಂದಿಗೆ ಇಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ನೀವು ಫೇಲ್ ಆಗಿದ್ದರೂ, ಸೋತಿದ್ದರೂ, ದಿಕ್ಕು ತೋಚದ ಸ್ಥಿತಿಯಲ್ಲಿ ಇದ್ದರೂ ಸ್ವಲ್ಪ ತಾಳ್ಮೆಯಿಂದ ಇದನ್ನು ಕೊನೆಯವರೆಗೂ ಆಲಿಸಿ. ನಾನು ಪಿಯುಸಿ ಓದುವ ಸಮಯದಲ್ಲಿ ಓದುವುದಕ್ಕಿಂತ ಹೆಚ್ಚಾಗಿ ಊಟ ಮಾಡುವುದು, ತಿಂದು ಮಲಗುವುದು, ಸಿನಿಮಾ ನೋಡುವುದು, ಸ್ನೇಹಿತರ ಜೊತೆ ಕಾಲ ಕಳೆಯುವುದು, ಇದನ್ನು ನಾನು ತುಂಬ ಅಚ್ಚುಕಟ್ಟಾಗಿ ಮಾಡುತ್ತಿದ್ದೆ. ಎಕ್ಸಾಮ್ ಹತ್ತಿರ ಬಂದಾಗ ಮಾತ್ರ ಶತಾಯಗತಾಯ ಕಷ್ಟಪಟ್ಟು ಓದಿ ಪಾಸಾಗಬೇಕೆಂದು ಓದಲು ಹೋಗುತ್ತಿದ್ದೆ. ಯುದ್ಧ ಬಂದಾಗ ಶಸ್ತ್ರಾಭ್ಯಾಸ ಮಾಡಿದವರು ಯುದ್ಧದಲ್ಲಿ ಗೆಲ್ಲಲು ಸಾಧ್ಯವೇ? ನಮ್ಮ ಪಿಯುಸಿ ರಿಸಲ್ಟ್ ಅನೌನ್ಸ್ ಆಗುವ ದಿನದಂದು ನಾನು ಆ ರಿಸಲ್ಟನ್ನು ನೋಡಲು ನಮ್ಮ ಊರಿನ ಹತ್ತಿರದಲ್ಲೇ ನಾನು ಓದಿದ ಟೌನ್ ಜಗಳೂರಿಗೆ ಹೋದೆ. ಅಲ್ಲಿ ನೋಟಿಸ್ ಬೋರ್ಡ್ ಮೇಲೆ ರಿಸಲ್ಟ್ ಪೋಸ್ಟ್ ಮಾಡಿದ್ದರು. ನನ್ನ ರಿಸಲ್ಟ್ ಫೇಲ್ ಆಗಿತ್ತು. ಆದರೆ ನನ್ನೊಂದಿಗೆ ಬಂದ ನನ್ನ ಸ್ನೇಹಿತರು ಪಾಸಾಗಿದ್ದರು. ಪಾಸಾಗಿರುವ ನನ್ನ ಸ್ನೇಹಿತರಿಗೆ ಒಂದು ಐಡಿಯಾ ಬಂತು. ನಾವು ಈಗ ಪಾಸಾಗಿರುವುದನ್ನು ಸೆಲೆಬ್ರೇಟ್ ಮಾಡಲು ಸಿನಿಮಾ ನೋಡಲು ಚಿತ್ರದುರ್ಗಕ್ಕೆ ಎಂದರೆ ನಗರಕ್ಕೆ ಹೋಗಬೇಕು ಎಂದು ಅಂದುಕೊಂಡಿದ್ದೇವೆ ಎಂದು ಹೇಳಿದರು. ನಗರದಲ್ಲಿ ಯಾವಾಗಲೂ ಹೊಸ ಸಿನಿಮಾಗಳು ಮತ್ತು ದೊಡ್ಡ ಚಿತ್ರಮಂದಿರಗಳು ಇರುತ್ತಿದ್ದವು. ಹಾಗಾಗಿ ಆಚರಣೆಗೆ ಅವರು ನಗರವನ್ನು ಆಯ್ಕೆ ಮಾಡಿಕೊಂಡರು. ನಾನು ಅವರೊಂದಿಗೆ ಅದೇ ಆಚರಣೆಯಲ್ಲಿ ಪಾಲ್ಗೊಳ್ಳಲು ಅವರ ಜೊತೆ ಹೊರಟೆ. ಅವರು ಪಾಸಾಗಿ ಆಚರಣೆ ಮಾಡಿಕೊಳ್ಳುತ್ತಿದ್ದರು. ನಾನು ಫೇಲಾದ ಕಾರಣಕ್ಕಾಗಿ ಆಚರಣೆ ಏಕೆ ಬಿಡಬೇಕು, ನಾನು ಸಿನಿಮಾ ನೋಡಿ ಎಂಜಾಯ್ ಮಾಡೋಣ ಎಂದು ಅವರ ಜೊತೆ ಸಿನಿಮಾ ನೋಡಲು ಚಿತ್ರದುರ್ಗಕ್ಕೆ ಹೊರಟೆ. ಸಿನಿಮಾ ನೋಡಿ ಅಲ್ಲಿ ತಿಂಡಿ ತಿನಿಸುಗಳನ್ನು ತಿಂದು ರಾತ್ರಿ ಮನೆಗೆ ಬಂದು ಫೇಲಾಗಿ ದುಃಖದಲ್ಲಿರುವಂತೆ ನಟಿಸುತ್ತಾ ಮಲಗಿ ನಿದ್ದೆ ಮಾಡಿದೆ. ಬೆಳಿಗ್ಗೆ ಎದ್ದಾಗ ಮನೆಯವರು ನಾನು ಫೇಲ್ ಆಗಿರುವುದನ್ನು ಅಷ್ಟಾಗಿ ಹಚ್ಚಿಕೊಳ್ಳಲಿಲ್ಲ, ನಾನು ಸಹ ಹಚ್ಚಿಕೊಳ್ಳಲಿಲ್ಲ.
ಒಂದು ವೇಳೆ ನಾನು ಫೇಲ್ ಆಗಿದ್ದೇನೆ ಎಂದು ಕೊರಗುತ್ತಾ ಆ ದಿನವೆಲ್ಲ ಬರೀ ದುಃಖದಲ್ಲಿ ನೋವಿನಲ್ಲಿ ಕಳೆದಿದ್ದರೆ ಅಂದು ಆಚರಣೆ ಮಾಡಿದ ಆ ಸೆಲೆಬ್ರೇಷನ್ ಮಾಡಿದ ಆ ದಿನ ನನಗೆ ಮತ್ತೆ ಈಗ ಸಿಗಲು ಸಾಧ್ಯವಿತ್ತೇ? ನಾನು ಫೇಲಾಗಿದ್ದೇನೆ ಎಂದು ಒಂದು ಕ್ಷಣವೂ ದುಃಖಪಡಲು ಹೋಗದೆ ನಾನು ನನ್ನ ಫೇಲ್ಯೂರನ್ನು ಸಹ ಆಚರಣೆ ಮಾಡಿ ಆನಂದದಲ್ಲಿ ಕಳೆದೆ. ಮತ್ತೆ ಹಾಗೂ ಹೀಗೋ ಕಷ್ಟಪಟ್ಟು ನಾನು ಪಿಯುಸಿ ಪಾಸಾಗಿ ಚಿತ್ರದುರ್ಗದಲ್ಲಿ ಬಿಎಸ್ಸಿಗೆ ಜಾಯಿನ್ ಆದೆ. ನಾನು ಬಿಎಸ್ಸಿ ಮಾಡುವಾಗ ಹಾಸ್ಟೆಲ್ನಲ್ಲಿ ಒಳ್ಳೆ ಊಟ, ಕ್ರಿಕೆಟ್, ವಾಲಿಬಾಲ್ ಆಟ, ಸಿನಿಮಾ ಮತ್ತು ಸ್ನೇಹಿತರ ಜೊತೆ ಮಾತುಕತೆ, ಹೀಗೆ ಕಾಲ ಕಳೆದು ಕೊನೆಗೆ ಎಕ್ಸಾಮ್ ಹತ್ತಿರ ಬಂದಾಗ ಮತ್ತೆ ಅದಕ್ಕೆ ಬೇಕಾದ ಎಲ್ಲ ಪುಸ್ತಕಗಳನ್ನು ಜೆರಾಕ್ಸ್ ಮಾಡಿಕೊಂಡು ಎಕ್ಸಾಮ್ಗೆ ಒಂದು ದಿನ ಮುಂಚೆ ಓದಲು ಆರಂಭ ಮಾಡಿದೆ. ಎಕ್ಸಾಮ್ ಬರೆಯಲೆಂದು ವರ್ಷಪೂರ್ತಿ ಓದಿದವರು ಪಾಸಾಗುವುದು ಕಷ್ಟ. ಎಕ್ಸಾಮ್ಗೆ ಒಂದು ದಿನ ಮುಂಚೆ ಜೆರಾಕ್ಸ್ ಮಾಡಿಸಿಕೊಂಡು ಸಬ್ಜೆಕ್ಟ್ಗಳ ಪರಿಜ್ಞಾನವೇ ಇಲ್ಲದೆ ವಿದ್ಯಾರ್ಥಿ ಪರೀಕ್ಷೆ ಬರೆದರೆ ಆ ಪರೀಕ್ಷೆ ಪಾಸಾಗಲು ಸಾಧ್ಯವೇ? ಆದರೂ ಒಂದು ದಿನ ಓದಿದ್ದರೂ ನನ್ನಲ್ಲಿ ಏನೋ ಒಂದು ಪಾಸಾಗುತ್ತೇನೆ ಎನ್ನುವ ನಂಬಿಕೆ ಇತ್ತು. ಪ್ರಥಮ ವರ್ಷದ ಬಿಎಸ್ಸಿ ರಿಸಲ್ಟ್ ಅನೌನ್ಸ್ ಆಗಿದ್ದು ತಿಳಿದು ಪರೀಕ್ಷೆಯ ಫಲಿತಾಂಶ ನೋಡಲು ಕಾಲೇಜಿನ ಬಳಿ ಹೋದೆ. ಅಲ್ಲಿ ನೋಟಿಸ್ ಬೋರ್ಡ್ನಲ್ಲಿ ಎಲ್ಲರ ಫಲಿತಾಂಶಗಳನ್ನು ಪ್ರಕಟಪಡಿಸಿದ್ದರು. ಮೊದಲನೆಯ ಸಾಲಿನಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾದವರ ರಿಜಿಸ್ಟರ್ ನಂಬರ್ಗಳು ಇದ್ದವು. ಎರಡನೆಯ ಸಾಲಿನಲ್ಲಿ ದ್ವಿತೀಯ ದರ್ಜೆಯಲ್ಲಿ ಪಾಸಾದ ವಿದ್ಯಾರ್ಥಿಗಳ ರಿಜಿಸ್ಟರ್ ನಂಬರ್ಗಳು ಇದ್ದವು. ಮೂರನೆಯ ಸಾಲಿನಲ್ಲಿ ಕೆಳಗೆ ಒಂದೊಂದು ಸಬ್ಜೆಕ್ಟಲ್ಲಿ ಪಾಸಾದವರ ರಿಜಿಸ್ಟರ್ ನಂಬರ್ಗಳು ಇದ್ದವು. ನನ್ನ ರಿಜಿಸ್ಟರ್ ನಂಬರನ್ನು ನಾನು ಹುಡುಕುತ್ತಿರುವಾಗ ನನಗೆ ಕನ್ನಡ ಸಬ್ಜೆಕ್ಟ್ನಲ್ಲಿ ನನ್ನ ರಿಜಿಸ್ಟರ್ ನಂಬರ್ ಕಾಣಿಸಿತು. ಕನ್ನಡ ಪಾಸಾಗಿದ್ದೇನೆ ಎಂದು ಖುಷಿಯಾಯಿತು. ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಆಗಿನ ರೂಲ್ಸ್ ಪ್ರಕಾರ ಯಾರು ಎರಡು ಸಬ್ಜೆಕ್ಟ್ ಪಾಸಾಗಿರುತ್ತಾರೋ ಅವರಿಗೆ ಮಾತ್ರ ದ್ವಿತೀಯ ಬಿಎಸ್ಸಿಗೆ ಹೋಗಲು ಪ್ರಮೋಷನ್ ಸಿಗುತ್ತಿತ್ತು. ನನ್ನ ಒಂದು ಸಬ್ಜೆಕ್ಟ್ ಪಾಸಾಗಿದ್ದು ಕಂಡಿದೆ, ಆದರೆ ಮತ್ತೊಂದು ಸಬ್ಜೆಕ್ಟ್ ಎಲ್ಲಿಯೂ ಕಾಣುತ್ತಿಲ್ಲ. ನನ್ನ ಸ್ನೇಹಿತನಿಗೆ ಹೇಳಿದೆ. ಅವನು ಅಡ್ಮಿನ್ ಆಫೀಸ್ನಲ್ಲಿ ಹೋಗಿ ವಿಚಾರಿಸೋಣ ಬಾ ಎಂದು. ನಾವು ಅಡ್ಮಿನ್ ಆಫೀಸ್ ಬಳಿ ಹೋಗಿ ನನ್ನ ರಿಸಲ್ಟ್ ಮಿಸ್ ಆಗಿರಬಹುದು, ಒಮ್ಮೆ ಚೆಕ್ ಮಾಡುವಿರಾ ಎಂದು ಕೇಳಿದೆವು. ಅದಕ್ಕೆ ಕಚೇರಿಯ ಸಿಬ್ಬಂದಿ ಎಲ್ಲರ ಫಲಿತಾಂಶಗಳು ನೋಟಿಸ್ ಬೋರ್ಡ್ನಲ್ಲಿಯೇ ಹಾಕಿದ್ದೇವೆ, ಇಲ್ಲಿ ಯಾವ ಫಲಿತಾಂಶಗಳೂ ಇಲ್ಲ, ಅಲ್ಲಿಯೇ ಹೋಗಿ ಚೆಕ್ ಮಾಡಿಕೊಳ್ಳಿ ಎಂದು ಹೇಳಿದರು. ಆಗ ನನಗೆ ನಂಬಿಕೆ ಹೋಯಿತು. ನನಗೆ ಸೆಕೆಂಡ್ ಬಿಎಸ್ಸಿಗೆ ಪ್ರಮೋಷನ್ ಸಿಗುವುದಿಲ್ಲ ಎನ್ನುವ ಯೋಚನೆ ಬಂತು. ಆಗ ನನ್ನ ಸ್ನೇಹಿತ ಬಂದು, ಇಲ್ಲ, ಎಲ್ಲಿಯಾದರೂ ಇರುತ್ತೆ, ಸರಿಯಾಗಿ ನೋಡು, ಹುಡುಕು ಎಂದು ಮತ್ತೊಮ್ಮೆ ನನ್ನನ್ನು ಪ್ರೋತ್ಸಾಹ ಮಾಡಿದ. ನಿಧಾನವಾಗಿ ಅಲ್ಲಿ ಅಂಟಿಸಿರುವ ಎಲ್ಲ ಫಲಿತಾಂಶದ ಪೇಜ್ಗಳನ್ನು ಒಂದೊಂದೇ ನೋಡುತ್ತಾ ಹೊರಟೆ. ಕೊನೆಯ ಪೇಜ್ನಲ್ಲಿ ನನ್ನ ಬಾಟನಿ ಸಬ್ಜೆಕ್ಟ್ ಪಾಸ್ ಆಗಿರುವುದು ರಿಜಿಸ್ಟರ್ ನಂಬರ್ ನನಗೆ ಕಂಡಿತು. ಒಮ್ಮೆಲೆ ಜೋರಾಗಿ ಅಲ್ಲಿ ನಾನು ಕೂಗಿದೆ. ನನ್ನ ಧ್ವನಿಯನ್ನು ಕೇಳಿ ಅಲ್ಲಿ ಫಲಿತಾಂಶವನ್ನು ನೋಡುತ್ತಿದ್ದ ಸಾಕಷ್ಟು ಜನ ವಿದ್ಯಾರ್ಥಿಗಳು ಒಮ್ಮೆಗೆ ಶಾಕ್ ಆದರು. ನಾನು ಕೂಗಿ ಸೆಲೆಬ್ರೇಟ್ ಮಾಡುವುದನ್ನು ನೋಡಿ ಅವರು ಇವನು ಈ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಮೊದಲ ರ್ಯಾಂಕ್ ಬಂದಿರಬೇಕು ಎನ್ನುವಂತೆ ನನ್ನನ್ನು ನೋಡುತ್ತಿದ್ದರು. ಆದರೆ ಆಗ ನಾನು ಅಲ್ಲಿ ಕೂಗಿ ಕಿರಿಚಿ ಹೇಳಿದ್ದು, ನಾನು ನನ್ನ 2 ಸಬ್ಜೆಕ್ಟ್ ಪಾಸಾಗಿದ್ದೇನೆ, ಪ್ರಮೋಷನ್ ಆಗಿದ್ದೇನೆ ಎಂದು ಕೂಗಾಡಿದೆ. ಅಲ್ಲಿ ಸಾಕಷ್ಟು ಜನಕ್ಕೆ ಆಶ್ಚರ್ಯ. ಕೆಲವರು ಫಸ್ಟ್ ಕ್ಲಾಸ್, ಸೆಕೆಂಡ್ ಕ್ಲಾಸ್ ಬಂದವರೂ ಸಹ ನನ್ನಷ್ಟು ಸೆಲೆಬ್ರೇಟ್ ಮಾಡುತ್ತಿಲ್ಲ. ಆದರೆ ನನ್ನ ಸೆಲೆಬ್ರೇಷನ್ ಪದಗಳಲ್ಲಿ ವರ್ಣಿಸಲಾಗದಂತಹ ಆನಂದ. ಅಲ್ಲಿಂದ ಆಟೋ ಮಾಡಿಕೊಂಡು ಆಟೋದಲ್ಲಿ ಹಿಂದಕ್ಕೆ ಹೋಗುವಾಗ ಎದುರಿಗೆ ಸೈಕಲ್ನಲ್ಲಿ ಬರುತ್ತಿದ್ದ ನನ್ನ ಕೆಲವಾರು ಸ್ನೇಹಿತರ ಕಡೆ ಕೈ ಬೀಸಿ ವಿಕ್ಟರಿ ಸಿಂಬಲನ್ನು ತೋರಿಸಿ ಹೇಳುತ್ತಾ, ನಾನು ಪ್ರಮೋಷನ್ ಆಗಿದ್ದೇನೆ, ಸೆಕೆಂಡ್ ಇಯರ್ BScಗೆ ಕಾಲೇಜಿಗೆ ಬರುತ್ತಿದ್ದೇನೆ ಎಂದು ಕೂಗಿ ಹೇಳುತ್ತಾ ಆಚರಣೆ ಮಾಡುತ್ತಾ ಹೊರಟು ಹೋದೆ. ನಮ್ಮ ತಾಯಿಗೆ ನಾನು 2 ಸಬ್ಜೆಕ್ಟ್ ಪಾಸಾಗಿ ಪ್ರಮೋಷನ್ ಆಗಿ ಸೆಕೆಂಡ್ ಇಯರ್ BScಗೆ ಹೋಗುತ್ತಿದ್ದೇನೆ ಎಂದು ಹೇಳಿದೆ. ನಮ್ಮ ತಾಯಿ ಪಾಯಸವನ್ನು ತಯಾರು ಮಾಡಿದರು. ಅಷ್ಟರಲ್ಲಿ ನಮ್ಮ ತಂದೆ ಅದನ್ನು ನೋಡುತ್ತಾ, ಅವನು ಫಸ್ಟ್ ಕ್ಲಾಸ್ ಬಂದಿಲ್ಲ, ಇರುವ 5 ಸಬ್ಜೆಕ್ಟ್ನಲ್ಲಿ ಅವನು ಪಾಸಾಗಿರುವುದು 2 ಸಬ್ಜೆಕ್ಟ್ ಮಾತ್ರ ಎಂದು ನನ್ನ ತಾಯಿಗೆ ಹೇಳಿದರು. ಆದರೂ ನನ್ನ ತಾಯಿ, ಅವನು ಪಾಸಾಗಿದ್ದಾನಲ್ಲ, ಸೆಕೆಂಡ್ BScಗೆ ಹೋಗುತ್ತಿದ್ದಾನಲ್ಲ ಎಂದು ಅವರೂ ಸಹ ಖುಷಿಪಟ್ಟರು. ಆದರೆ ಹೀಯಾಳಿಸುವವರು ಇದ್ದೇ ಇರುತ್ತಾರೆ ಅಲ್ಲವೇ? ನಮ್ಮ ಊರಿನಲ್ಲಿ ಒಬ್ಬ ಸೀನಿಯರಿಗೆ ನನ್ನ ಫಲಿತಾಂಶ ತಿಳಿದಿತ್ತು. ಆದರೂ ನನ್ನನ್ನು ಹೀಯಾಳಿಸಲು ನನ್ನನ್ನು ಕೇಳಿದ, ನೀನು BScಯಲ್ಲಿ ಒಂದು ಸಬ್ಜೆಕ್ಟ್ ಫೇಲಾಗಿದ್ದೀಯಂತೆ, ಅದು ನಿಜವೇ ಎಂದು ಕೇಳಿದ. ಅದಕ್ಕೆ ಅವನಿಗೆ ನಾನು ಹೀಗೆ ಹೇಳಿದೆ, ಯಾರೋ ನಿನಗೆ ತಪ್ಪು ಮಾಹಿತಿ ನೀಡಿದ್ದಾರೆ, ನಾನು ಫೇಲಾಗಿರುವುದು ಒಂದು ಸಬ್ಜೆಕ್ಟ್ ಅಲ್ಲ, 3 ಸಬ್ಜೆಕ್ಟ್ ಎಂದು. ಅವನು ಒಂದು ಕ್ಷಣಕ್ಕೆ ದಂಗಾಗಿ ಹೋದ. ನನ್ನನ್ನು ಅವಮಾನಿಸಲು ಬಂದು ಅವನಿಗೆ ನಾನು ಕೊಟ್ಟ ಉತ್ತರಕ್ಕೆ ಅವನಿಗೆ ಅವಮಾನ ಆದ ರೀತಿ ಮುಖ ಕೆಳಗೆ ಮಾಡಿಕೊಂಡು ಹೊರಟು ಹೋದ. ಸೆಕೆಂಡ್ ಬಿಎಸ್ಸಿ ಕ್ಲಾಸ್ ರೂಮಿನಲ್ಲಿ ನಾವು ಹೋಗಿ ಕುಳಿತಾಗ ಒಬ್ಬ ಲೆಕ್ಚರರ್ ಬಂದು, ಈ ಬಾರಿ ಫಸ್ಟ್ BScಯಲ್ಲಿ ಎಷ್ಟು ಜನ AC ಆಗಿದ್ದೀರಿ, ನಿಮ್ಮ ಕೈಗಳನ್ನು ಎತ್ತಿ ಎಂದು ಹೇಳಿದರು. AC ಎಂದರೆ ಆಲ್ ಕ್ಲಿಯರ್ ಎಂದು ಅರ್ಥ, ಎಲ್ಲ ಸಬ್ಜೆಕ್ಟನ್ನು ಪಾಸಾದ ವಿದ್ಯಾರ್ಥಿಗಳು ಎಂದು ಅರ್ಥ. ಆಗ ನನ್ನ ಕ್ಲಾಸ್ ರೂಮಿನಲ್ಲಿ 6 ಕೈಗಳು ಮೇಲೆದ್ದವು. 63 ಜನ ವಿದ್ಯಾರ್ಥಿಗಳಲ್ಲಿ 6 ಜನ ಮಾತ್ರ ಎಲ್ಲ ಸಬ್ಜೆಕ್ಟ್ಗಳನ್ನು ಪಾಸಾಗಿದ್ದರು. ಉಳಿದವರೆಲ್ಲ ನನ್ನಂತೆ 2, 3, 4 ಸಬ್ಜೆಕ್ಟ್ ಪಾಸಾಗಿರುವ ವಿದ್ಯಾರ್ಥಿಗಳಾಗಿದ್ದರು. ನನಗೆ ಏನೋ ಒಂದು ಆನಂದ, ನನ್ನಂತೆ ಇರುವವರು 90% ಜನರು ಇದ್ದಾರೆ, 10% ಜನರ ಬಗ್ಗೆ ನಾನೇಕೆ ಚಿಂತಿಸಬೇಕು ಎಂದು ಆ ಕ್ಷಣವನ್ನು ಸಂತೋಷದಿಂದ ಸಂಭ್ರಮಿಸಿದೆ. 63 ಜನ ವಿದ್ಯಾರ್ಥಿಗಳಲ್ಲಿ ಕೇವಲ 6 ಜನ ಮಾತ್ರ ಎಲ್ಲ ಸಬ್ಜೆಕ್ಟ್ ಪಾಸಾಗಿದ್ದರು. ಉಳಿದವರ ಜೊತೆ ನಾನು ನನ್ನ ಆನಂದ. ನೀವು ಜೀವನವನ್ನು ಗಮನಿಸಿದರೆ 100ಕ್ಕೆ ಎಲ್ಲೋ 5 ಅಥವಾ 10% ಮಾತ್ರ ಸಾಧನೆ ಮಾಡಿದ ವ್ಯಕ್ತಿಗಳು ಸಿಗುತ್ತಾರೆ. ಉಳಿದ 90% ಜನರು ಸಾಮಾನ್ಯ ಜನರು. ಸಾಮಾನ್ಯರಾಗಿದ್ದರೆ ದುಃಖ ಪಡುವ ಅವಶ್ಯಕತೆ ಇಲ್ಲ. ಏಕೆ ಎಂದು ತಿಳಿಯಲು ಕೊನೆಯವರೆಗೂ ಈ ವಿಡಿಯೋ ಆಲಿಸಿ, ಮುಂದೆ ಅದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಸಾಮಾನ್ಯರಾಗಿ ಹುಟ್ಟಲು ಪುಣ್ಯ ಮಾಡಿರಬೇಕು. ಸೆಲೆಬ್ರಿಟಿ ಆದವರಿಗಿಂತ ಸಾಮಾನ್ಯರ ಜೀವನವೇ ಶ್ರೇಷ್ಠ ಎಂದು ತಿಳಿಯಲು ಇದನ್ನು ಕೊನೆಯವರೆಗೂ ನೋಡಿ. ಸರಿ, ಹೇಗೋ ಕಷ್ಟಪಟ್ಟು BScಯನ್ನು ಕಂಪ್ಲೀಟ್ ಮಾಡಿದೆ. ನಾನು ತೆಗೆದಿರುವ ಪರ್ಸೆಂಟೇಜ್ಗೆ ಕರ್ನಾಟಕದ ಯಾವ ವಿಶ್ವವಿದ್ಯಾನಿಲಯದಲ್ಲೂ ನನಗೆ ಎಂಎಸ್ಸಿ ಸೀಟ್ ಸಿಗಲೇ ಇಲ್ಲ.
ಕೊನೆಗೆ ಆಂಧ್ರ ಯೂನಿವರ್ಸಿಟಿಯಲ್ಲೂ ಅಪ್ಲೈ ಮಾಡಿದ್ದೆ, ಅಲ್ಲಿಯೂ ಸೀಟ್ ಸಿಗಲಿಲ್ಲ. ಏಕೆಂದರೆ ನನ್ನ ಪರ್ಸೆಂಟೇಜ್ 45ರ ಆಸುಪಾಸಿನಲ್ಲಿತ್ತು. ನಾನು ಕುವೆಂಪು ಯೂನಿವರ್ಸಿಟಿಯಲ್ಲಿ ಎಂಎಸ್ಸಿಗೆ ಅಪ್ಲೈ ಮಾಡಿದಾಗ ಅಲ್ಲಿ ಸೆಲೆಕ್ಟ್ ಆದ ವಿದ್ಯಾರ್ಥಿಗಳು ಮತ್ತು ಅವರ ಪರ್ಸೆಂಟೇಜನ್ನು ನೋಟಿಸ್ ಬೋರ್ಡ್ನಲ್ಲಿ ಹಾಕಿದ್ದರು. ಅದನ್ನು ನೋಡಿ ನಾನು ಶಾಕ್ ಆದೆ. ಒಬ್ಬ ವಿದ್ಯಾರ್ಥಿ ಪರ್ಸೆಂಟೇಜ್ 89 ಇತ್ತು. ಇದು ಹೇಗೆ ಸಾಧ್ಯ? ಹೀಗೂ ಓದಬಹುದೇ? ಹೇಗೆ ಇವರೆಲ್ಲ ಹೀಗೆ ಓದುತ್ತಿದ್ದಾರೆ? ಅದು ನಿಜವಾಗಿಯೂ ನನಗೆ ಅಚ್ಚರಿಯಲ್ಲಿ ಅಚ್ಚರಿ ಮೂಡಿಸುವಂತಹ ವಿಷಯವಾಗಿತ್ತು. ಸರಿ, ಬೇಸರವಿಲ್ಲ. ಎಲ್ಲಿಯೂ ನನಗೆ ಎಂಎಸ್ಸಿ ಸೀಟ್ ಸಿಗದ ಕಾರಣ ಆಗಲೇ ದಾವಣಗೆರೆಯಲ್ಲಿ ಆರಂಭವಾಗಿರುವ ತೋಳು ಹುಣಸೆಯಲ್ಲಿ ಎಂಬಿಎಗೆ ಅಪ್ಲೈ ಮಾಡಿದ್ದೆ. ಅಲ್ಲಿಯೂ ನನಗೆ ಸೀಟ್ ಸಿಗಲಿಲ್ಲ. ಕೊನೆಗೆ ಎಲ್ಲಿಯೂ ಸಿಗದೇ ಇದ್ದ ಕಾರಣಕ್ಕೆ ಚಿತ್ರದುರ್ಗದಲ್ಲೇ ಇರುವ ಸರಸ್ವತಿ ಲಾ ಕಾಲೇಜಿನಲ್ಲಿ LLB ಮಾಡಲು ನಿರ್ಧಾರ ಮಾಡಿದೆ. ಲಾ ಕಾಲೇಜ್ ಸೇರಿದಾಗ ಮೊದಲ ದಿನ ಅಲ್ಲಿ ಚಿತ್ರಶೇಖರ್ ಎನ್ನುವ ಲೆಕ್ಚರರ್ ಮುಖ್ಯ ಪ್ರಾಧ್ಯಾಪಕರಾಗಿದ್ದರು. ಅವರು ಮೊದಲ ಕ್ಲಾಸನ್ನು ಆರಂಭ ಮಾಡುವುದಕ್ಕೂ ಮೊದಲು ಒಂದು ಮಾತನ್ನು ಹೇಳಿದರು. ಎಲ್ಲಿಯೂ ಸಲ್ಲದವರು ಇಲ್ಲಿ ಸಲ್ಲುವರು, ಇಲ್ಲಿ ಸಲ್ಲುವವರು ಎಲ್ಲೆಲ್ಲಿಯೂ ಸಲ್ಲುವರು ಎಂದು. ಅದು ನನ್ನ ಜೀವನಕ್ಕೆ ಎಷ್ಟು ಚೆನ್ನಾಗಿ ಸೂಟಾಗುತ್ತಿತ್ತು ಎಂದರೆ, ಕರ್ನಾಟಕ, ಆಂಧ್ರ ಎಲ್ಲಿಯೂ ಎಂಎಸ್ಸಿ, ಎಂಬಿಎ ಸೀಟ್ ಸಿಗದೆ ಕೊನೆಗೆ ಲಾ ಕಾಲೇಜ್ ಸೇರಿದ್ದ ನನಗೆ ಮರಳುಗಾಡಿನಲ್ಲಿ ಓಯಸಿಸ್ನಂತೆ ಅವರ ಮಾತುಗಳು ಪ್ರೇರಣೆ ನೀಡಿದವು. ಎಲ್ಲಿಯೂ ಸಲ್ಲದವನು ಇಲ್ಲಿ ಸಲ್ಲುವನು, ಇಲ್ಲಿ ಸಲ್ಲುವವನು ಎಲ್ಲೆಲ್ಲಿಯೂ ಸಲ್ಲುವನು. ಎಷ್ಟು ಚೆನ್ನಾಗಿದೆ. ಹೇಗಾದರೂ ಮಾಡಿ ಇಲ್ಲಿ ನಾನು ಸ್ವಲ್ಪ ಶ್ರದ್ಧೆಯಿಂದ ಓದಬೇಕು ಎಂದು ನಿರ್ಧಾರ ಮಾಡಿದೆ. ಸಾಮಾನ್ಯವಾಗಿ ನಾನು ಶಾಲಾ ಕಾಲೇಜು ದಿನಗಳಲ್ಲಿ ಪರೀಕ್ಷೆಗೆ ಒಂದು ದಿನ ಮುಂಚೆ ಮಾತ್ರ ಓದುತ್ತಿದ್ದೆ. ಆದರೆ ಶಾಲಾ ಕಾಲೇಜಿನಲ್ಲಿ ನಾನು ಪರೀಕ್ಷೆಗೆ ಒಂದು ದಿನ ಮುಂಚೆ ಎಲ್ಲ ಸಬ್ಜೆಕ್ಟ್ಗಳ ನೋಟ್ಸ್ಗಳನ್ನು ಜೆರಾಕ್ಸ್ ಮಾಡಿಸಿ ತಂದು ಪರೀಕ್ಷೆಗೆ ಒಂದು ದಿನ ಮುಂಚೆ ಓದಿ ಮರುದಿನ ಪರೀಕ್ಷೆ ಬರೆಯುವುದು. ಹೀಗೆ ನಾನು ಶಾಲಾ ಕಾಲೇಜು ಮತ್ತು ಡಿಗ್ರಿಯನ್ನು ಮುಗಿಸಿದ್ದೆ. ಆದರೆ ಲಾ ಕಾಲೇಜಿನಲ್ಲಿ ಈ ರೀತಿ ಮಾಡುವುದು ಬೇಡ, ನಾನು ಹೇಗಾದರೂ ಮಾಡಿ ಚೆನ್ನಾಗಿ ಓದಿ ಎಲ್ಲೆಲ್ಲಿಯೂ ಸಲ್ಲುವಂತಾಗಬೇಕು ಎನ್ನುವ ಯಾವುದೋ ಒಂದು ಪ್ರೇರಣೆ ನನ್ನನ್ನು ಮೋಟಿವೇಟ್ ಮಾಡಿ ಆ ಕೂಡಲೇ ನಾನು ಫಸ್ಟ್ ಇಯರ್ ಲಾನಲ್ಲಿ ಇರುವ ಎಲ್ಲ ಸಬ್ಜೆಕ್ಟ್ಗಳ ನೋಟ್ಸ್ಗಳನ್ನು ಆರಂಭದಲ್ಲಿಯೇ ಜೆರಾಕ್ಸ್ ಮಾಡಿಸಿ ತಂದು ಆರಂಭದಿಂದಲೇ ಓದಲು ಆರಂಭ ಮಾಡಿದೆ. ನನ್ನ ಸಂಕಲ್ಪವೋ ಅಥವಾ ವಿಧಿಯ ನಿರ್ಧಾರವೋ ಚಿತ್ರದುರ್ಗದಲ್ಲಿ ಹೊಸದಾಗಿ ಎಂಸಿಎ ಕಾಲೇಜ್ ಆರಂಭವಾಯಿತು. ಹೊಸದಾಗಿ ಆರಂಭವಾಗಿದ್ದರಿಂದ ಅಲ್ಲಿ ಹೆಚ್ಚಿನ ಪರ್ಸೆಂಟೇಜನ್ನು ಕೇಳದೆ ಡಿಗ್ರಿಯಲ್ಲಿ ಕೇವಲ ಫೈನಲ್ ಇಯರಲ್ಲೇ 50% ಪಡೆದವರಿಗೂ ಸಹ ಯಾವುದೇ ಟೆಸ್ಟ್ ಇಂಟರ್ವ್ಯೂವಿಲ್ಲದೆ ಎಂಸಿಎ ಸೀಟ್ ಕೊಡುತ್ತಾರೆ ಎನ್ನುವ ವಿಷಯ ನನ್ನ ಕಿವಿಗೆ ಬಿತ್ತು. ಬಿಎಸ್ಸಿ 40ರ ಆಸುಪಾಸಿನಲ್ಲಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಪಾಸಾಗಿದ್ದ ನನಗೆ ಫೈನಲ್ ಇಯರ್ನಲ್ಲಿ ಅದು ಹೇಗೋ 50% ಸಿಕ್ಕಿತ್ತು. ನಾನು ಸಹ ಎಂಸಿಎ ಸೀಟ್ಗೆ ಅಪ್ಲೈ ಮಾಡಿದೆ, ಸೀಟ್ ಸಿಕ್ಕಿತು. ಲಾ ಕಾಲೇಜಿನಲ್ಲಿ ನಾನು ಚಿತ್ರಶೇಖರ್ ಅವರ ಸಹಾಯ ಪಡೆದು ನನ್ನ ಮಾರ್ಕ್ಸ್ ಕಾರ್ಡುಗಳನ್ನು ಹಿಂದಕ್ಕೆ ಪಡೆದು ಎಂಸಿಎ ಕಾಲೇಜಿನಲ್ಲಿ ಜಾಯಿನ್ ಆದೆ. ಬಿಎಸ್ಸಿಯನ್ನು ಕಷ್ಟಪಟ್ಟು ಪಾಸಾಗಿರುವ ನನಗೆ ಎಂಸಿಎ ಮಾಡುವುದು ತುಂಬ ಕಷ್ಟ ಎಂದು ತಿಳಿದಿತ್ತು. ಅದರಲ್ಲಿ ನಾನು ಬಿಎಸ್ಸಿ ಮಾಡಿರುವುದು ಸಿಬಿಜೆಡ್ ಎಂದರೆ ಕೆಮಿಸ್ಟ್ರಿ, ಬಾಟನಿ, ಜುವಾಲಜಿ ಸಬ್ಜೆಕ್ಟ್ಗಳು. ಎಂಸಿಎಯಲ್ಲಿ ಮ್ಯಾಥಮೆಟಿಕ್ಸ್ ಇರುವುದರಿಂದ ನನಗೆ ಇನ್ನೂ ಕಷ್ಟವಾಯಿತು.
ಆದರೆ ಸಾಕಷ್ಟು ಫೀಸ್ ಕಟ್ಟಿರುವುದರಿಂದ ಹೇಗಾದರೂ ಮಾಡಿ ಪಾಸಾಗಲೇಬೇಕು ಎನ್ನುವ ಒತ್ತಡ ನನ್ನನ್ನು ಶ್ರದ್ಧೆಯಿಂದ ಓದುವಂತೆ ಮಾಡಿತು. ಎಷ್ಟೇ ಶ್ರದ್ಧೆ ಇದ್ದರೂ ಅಲ್ಲಿಯೂ ನಾನು ಕೆಲವಾರು ಸಬ್ಜೆಕ್ಟ್ಗಳನ್ನು ಮತ್ತೆ ಫೇಲಾಗಿ ಮತ್ತೆ ಬರೆದು ಪಾಸಾದೆ. ನಾನು ಫೇಲಾದ ಸಬ್ಜೆಕ್ಟ್ಗಳನ್ನು ಪಾಸಾದಾಗ ನನಗಿಂತಲೂ ಹೆಚ್ಚು ನನ್ನ ಸ್ನೇಹಿತರು ಅದನ್ನು ಸೆಲೆಬ್ರೇಟ್ ಮಾಡುತ್ತಿದ್ದರು. ನಾನು ಫೈನಲ್ ಇಯರ್ಗೆ ಪ್ರಮೋಷನ್ ಆಗಿದ್ದು ನನಗಿಂತಲೂ ಹೆಚ್ಚು ಖುಷಿ ಕೊಟ್ಟಿದ್ದು ನನ್ನ ಜೊತೆ ಎಂಸಿಎ ಮಾಡುತ್ತಿದ್ದ ಕೆಲವು ಜನ ನನ್ನ ಸ್ನೇಹಿತರಿಗೆ. ಅವರಿಗೆ ಇವನು ಫೈನಲ್ ಇಯರ್ ಎಂಸಿಎಗೆ ಬರುವುದು ಅಸಾಧ್ಯ ಎನ್ನುವುದು ಕನ್ಫರ್ಮ್ ಆಗಿತ್ತು. ಅಂತಹ ವ್ಯಕ್ತಿ ಹೇಗೋ ನಾನು ಫೈನಲ್ ಇಯರ್ಗೆ ಪ್ರಮೋಷನ್ ಆದೆ ಎಂದು ಅವರು ಸಹ ಸಂಭ್ರಮಿಸಿದರು. ನಾನು ಎಂಸಿಎ ಮುಗಿಸಿದ ಮೇಲೆ ನಾನು ಹಿಂದೆ ಬಿಎಸ್ಸಿ ಡಿಗ್ರಿ ಮಾಡಿದ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆಲಸ ಸಿಕ್ಕಿತು. ಒಂದು ವರ್ಷ ಅದೇ ಕಾಲೇಜಿನಲ್ಲಿ ನಾನು ಲೆಕ್ಚರರ್ ಆಗಿ ಕೆಲಸ ಮಾಡಿದೆ. ನಾನು ಬಿಎಸ್ಸಿ ಮಾಡುವಾಗ HOD ಆಗಿದ್ದ ಹರೀಶ್ ಅವರು ನಾನು ಎಂಸಿಎ ಮುಗಿಯುವ ವೇಳೆಗೆ ಅವರು ಆ ಕಾಲೇಜಿಗೆ ಪ್ರಿನ್ಸಿಪಾಲ್ ಆಗಿದ್ದರು. ಅವರಿಗೂ ನನ್ನ ಶಿಷ್ಯ ಈ ಕಾಲೇಜಿನಲ್ಲಿ ಲೆಕ್ಚರ್ ಆಗಿದ್ದಾನೆ ಎನ್ನುವ ಏನೋ ಒಂದು ಖುಷಿ. ಪರೀಕ್ಷೆ ಬರೆದು ಪಾಸಾಗುವುದು ಕಷ್ಟವಿತ್ತು. ಆದರೆ ಪಾಠ ಮಾಡುವುದು ನನಗೆ ತುಂಬ ಸುಲಭವಾದ ವಿಷಯ. ನನ್ನ ಮೊದಲ ಕ್ಲಾಸ್ ಕೇಳುತ್ತಿದ್ದ ಹಾಗೆ ಫೈನಲ್ ಇಯರ್ ಬಿಎಸ್ಸಿ ವಿದ್ಯಾರ್ಥಿಗಳು ನನ್ನ ಬಳಿ ಬಂದು, ನೀವು ಟ್ಯೂಷನ್ ಮಾಡಿ ಸಾರ್, ನಾವೆಲ್ಲರೂ ಬರುತ್ತೇವೆ ಎಂದು ಕೇಳಿದರು. ನಾವು ಬೇರೆಡೆಗೆ ಫೀಸ್ ಕೊಟ್ಟು ಟ್ಯೂಷನ್ಗೆ ಹೋಗುತ್ತಿದ್ದೇವೆ, ಆದರೆ ಅವರು ನಿಮ್ಮಷ್ಟು ಚೆನ್ನಾಗಿ ಪಾಠ ಹೇಳಿಕೊಡುತ್ತಿಲ್ಲ. ನಾವು ಕೊಟ್ಟ ಫೀಸ್ ಹೋದರೂ ಚಿಂತೆಯಿಲ್ಲ, ನಿಮಗೆ ಅದೇ ಫೀಸು ಮತ್ತೆ ಕೊಡುತ್ತೇವೆ, ನೀವು ಟ್ಯೂಷನ್ ಮಾಡಿ ಎಂದು ಹೇಳಿದರು. ನಾನು ಹೊರಗೆ ಟ್ಯೂಷನ್ ಮಾಡಲು ಹೋಗುವುದಿಲ್ಲ, ಕಾಲೇಜಿನಲ್ಲಿಯೇ ಬಂದು ಎಲ್ಲರೂ ಪಾಠವನ್ನು ಕೇಳಿ ಇಲ್ಲಿಯೇ ಚೆನ್ನಾಗಿ ಪಾಠ ಮಾಡುತ್ತೇನೆ ಎಂದು ಹೇಳಿದೆ. ಅಲ್ಲಿ ನನಗೆ ಹಣಕ್ಕಿಂತ ಮುಖ್ಯ ಕೊಟ್ಟಿರುವ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಬೇಕು ಎನ್ನುವ ಕಮಿಟ್ಮೆಂಟ್. ಅಲ್ಲಿ ನನಗೆ ಒಂದು ತಿಂಗಳಿಗೆ 2000 ರೂಪಾಯಿ ಸಂಬಳ ಕೊಡುತ್ತಿದ್ದರು. ಅದು ಆ ದಿನಗಳಲ್ಲಿ ಪಾರ್ಟ್ ಟೈಮ್ ಲೆಕ್ಚರರ್ಗೆ ಸಾಮಾನ್ಯವಾದ ಸಂಬಳ ಆಗಿತ್ತು. ನಾನು ನಮ್ಮ ಫ್ಯಾಮಿಲಿ ಸಮಾರಂಭಗಳಿಗೆ ಹೋದರೆ ನನ್ನ ಸಂಬಂಧಿಕರು ಕೆಲವಾರು ಜನ ಬೇಕಂತಲೇ ನನ್ನನ್ನು ಹೀಯಾಳಿಸಬೇಕೆಂದು, ನೀನು ಏನು ಮಾಡುತ್ತಿದ್ದೀಯಾ, ನಿನ್ನ ಸಂಬಳ ಎಷ್ಟು ಎಂದು ಕೇಳುತ್ತಿದ್ದರು. ಅವರೆಲ್ಲರ ವಿಷಯಕ್ಕೆ ನಾನು ಯಾರು ಎಂದು ಪ್ರಕಟಪಡಿಸಬೇಕು ಎಂದು ಬೆಂಗಳೂರಿಗೆ ಬಂದು ಸಾಫ್ಟ್‌ವೇರ್ ಉದ್ಯೋಗ ಮಾಡಬೇಕು ಎನ್ನುವ ಯೋಚನೆಯಲ್ಲಿ ಬೆಂಗಳೂರಿಗೆ ಬಂದೆ. ಸರಿ, ಈಗ ಇನ್ನೊಂದು ವಿಷಯ ಹಂಚಿಕೊಳ್ಳುತ್ತಿದ್ದೇನೆ. ಬೆಂಗಳೂರಿನಲ್ಲಿ ನಾನು ಸಾಫ್ಟ್‌ವೇರ್ ಕೆಲಸ ಮಾಡುವಾಗ ಒಂದು ಕಂಪನಿಯಿಂದ ನನ್ನನ್ನು ಹೊರಗೆ ಹಾಕಿದರು. ನಾನು ಅದನ್ನು ರಜೆಯ ದಿನದಂತೆ ಹಾಯಾಗಿ ಕಳೆಯಲು ಆರಂಭ ಮಾಡಿದೆ. ನನ್ನ ಸ್ನೇಹಿತ ಅದೇ ಸಮಯಕ್ಕೆ ಸರಿಯಾಗಿ ಬಂದು, ನಾನು ಹಿಮಾಲಯಕ್ಕೆ ಹೋಗುತ್ತಿದ್ದೇನೆ, ನೀನು ನನ್ನ ಜೊತೆ ಬರುತ್ತೀಯಾ ಎಂದು ಕೇಳಿದ. ಹೇಗೂ ಕೆಲಸವಿಲ್ಲ, ಯಾರನ್ನೂ ರಜೆ ಕೊಡಿ ಎಂದು ಕೇಳುವ ಗೋಜೂ ಇಲ್ಲ, ನಾನು ಬರುತ್ತೇನೆ ಎಂದು ಹೇಳಿದೆ. ಹಿಮಾಲಯಕ್ಕೆ ಹೋಗಬೇಕಾದರೆ ಬಟ್ಟೆ, ಶೂ ಮತ್ತು ಇತರ ವಸ್ತುಗಳನ್ನು ಕೊಂಡುಕೊಳ್ಳಲು ಡೆಕತ್ಲಾನ್ ಮಳಿಗೆಗೆ ಹೋದೆವು. ಅಲ್ಲಿ ಸುಮಾರು 15-20 ಸಾವಿರ ರೂಪಾಯಿಯ ಬಟ್ಟೆ, ವಸ್ತು, ಶೂಗಳನ್ನು ಕೊಂಡುಕೊಂಡೆವು. ನನ್ನ ಸ್ನೇಹಿತನಿಗೆ ಆಶ್ಚರ್ಯ. ಅವನು ನನ್ನನ್ನು ಕೇಳಿಯೇ ಬಿಟ್ಟ, ನಿನಗೆ ಕೆಲಸ ಹೋಗಿದೆ, ಇಷ್ಟು ಸಾವಿರ ರೂಪಾಯಿಗಳ ಬಟ್ಟೆಗಳನ್ನು ಕೊಂಡುಕೊಂಡು ನನ್ನೊಂದಿಗೆ ಟ್ರೆಕ್ಕಿಂಗ್ ಬರಲು ನೀನು ನನಗಿಂತಲೂ ಉತ್ಸುಕನಾಗಿರುವುದನ್ನು ನೋಡಿ ನನಗೆ ಆಶ್ಚರ್ಯ ಆಗುತ್ತಿದೆ ಎಂದು ಹೇಳಿದ. ಹೌದು, ಹಿಮಾಲಯಕ್ಕೆ ನಾವು ಹೋಗಿ ಬಂದಾಗ ನಮಗೆ ಆದ ಖರ್ಚು ಸುಮಾರು 50,000 ರಿಂದ 60,000 ರೂಪಾಯಿ. ವಿಮಾನ, ಕ್ಯಾಬ್ ಮತ್ತು ಟ್ರೆಕ್ಕಿಂಗ್ ಟೀಮ್ಗೆ ಕೊಡಬೇಕಾದ ಫೀಸು ಎಲ್ಲವೂ ಅದರಲ್ಲಿ ಸೇರಿತ್ತು. ಅಯ್ಯೋ, ನನಗೆ ಕೆಲಸ ಹೋಗಿದೆ ಎಂದು ಚಿಂತಿಸುತ್ತಾ ಭಯದಲ್ಲಿ ಕುಳಿತಿದ್ದರೆ ನಾನು ಹಿಮಾಲಯವನ್ನು ದರ್ಶಿಸಿಕೊಳ್ಳಲು ಆಗುತ್ತಿತ್ತೇ? ನಮಗೆ ನಮ್ಮ ಜೀವನದಲ್ಲಿ ಬರುವ ಫೇಲ್ಯೂರುಗಳು, ಸೋಲುಗಳು, ದಿಕ್ಕು ತೋಚದಂತಹ ಸ್ಥಿತಿಗಳು ದೇವರು ನಮಗೆ ಕೊಡುವ ವಿರಾಮಗಳು. ಅವುಗಳನ್ನು ನೀವು ಸದ್ಬಳಕೆ ಮಾಡಿಕೊಂಡರೆ ಜೀವನ ಸಂಭ್ರಮವಾಗುತ್ತದೆ. ಈ ಸೋಲು ಗೆಲುವು ಎನ್ನುವುದು ಹಗಲು ರಾತ್ರಿ ಇದ್ದಂತೆ. ಯಾರೂ ಯಾವಾಗಲೂ ಗೆಲ್ಲುತ್ತಲೇ ಇರಲು ಸಾಧ್ಯವಿಲ್ಲ, ಯಾರೂ ಯಾವಾಗಲೂ ಸೋಲುತ್ತಲೇ ಇರಲೂ ಆಗುವುದಿಲ್ಲ. ಇವು ಹಗಲು ರಾತ್ರಿ ಹಾಗೆ ಬಂದು ಹೋಗುತ್ತವೆ. ಅಯ್ಯೋ ರಾತ್ರಿ ಆಯಿತು ಎಂದು ಯಾರಾದರೂ ಯೋಚಿಸುವರೇ? ಅದೇ ರೀತಿ ಫೇಲಾಗಿದ್ದೇನೆ, ಸೋತಿದ್ದೇನೆ ಎಂದು ಯೋಚಿಸುವುದು ಅರ್ಥಹೀನ. ಆ ಸಮಯವನ್ನು ನೀವು ಸೆಲೆಬ್ರೇಟ್ ಮಾಡುವುದನ್ನು ಕಲಿತರೆ ನಿಮ್ಮ ಜೀವನದಲ್ಲಿ ಮುಂದೆಯೂ ಸಹ ನೀವು ಸೆಲೆಬ್ರೇಷನ್ಗಳನ್ನು ನೋಡಬಹುದು. ಎಲ್ಲವನ್ನು ಆಚರಣೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ನನ್ನ ಜೀವನದಲ್ಲಿ ಬಂದ ದಿಕ್ಕು ತೋಚದಂತಹ ದುಃಖಮಯವಾದ ಕಂಬನಿ ಮಿಡಿಯುವಂತಹ ದಿನಗಳನ್ನು ನಾನು ವಾಕ್ ಮಾಡಲು, ವಿವಿಧ ಪ್ರದೇಶಗಳಿಗೆ ಟೂರ್ ಹೋಗಲು ಬಳಸಿಕೊಂಡೆ. ಸುಮ್ಮನೆ ಕುಳಿತು ದುಃಖ ಪಡುವುದರಲ್ಲಿ ಅರ್ಥವೇನೂ ಇಲ್ಲ. ಅಳುವಾಗ ಅತ್ತು ಬಿಡೋಣ, ಆದರೆ ಅಳುವುದನ್ನು ಒಂದು ಉದ್ಯೋಗವನ್ನಾಗಿ ಮಾಡಿಕೊಂಡು ಜೀವಿಸುವುದು ಒಳ್ಳೆಯದಲ್ಲ. ನಿಮಗೆ ಕೆಲಸ ಹೋಗಿದೆ ಎಂದರೆ ದೇವರು ನಿಮಗೆ ವಿಶ್ರಾಂತಿ ಕೊಡಲು ಇಚ್ಛಿಸಿದ್ದಾನೆ ಎಂದು ಭಾವಿಸಿ. ನೀವು ಫೇಲಾಗಿದ್ದೀರಿ ಎಂದರೆ ಅದು ನಿಮ್ಮಲ್ಲಿ ಬೇರೆಯದೇ ರೀತಿಯ ಪ್ರಬುದ್ಧತೆಯನ್ನು ತರಲು ನಡೆದಿರುವ ಒಂದು ಸನ್ನಿವೇಶ ಎಂದು ಭಾವಿಸಿ. ಜೀವನದಲ್ಲಿ ಫೇಲ್ ಆಗುವುದು, ಸೋಲುವುದು, ದುಃಖ, ಅವಮಾನ ಸನ್ನಿವೇಶಗಳನ್ನು ಎದುರಿಸುವುದು ಇವೆಲ್ಲವೂ ನಿಮ್ಮನ್ನು ಮತ್ತಷ್ಟು ಪ್ರಬುದ್ಧರನ್ನಾಗಿ ಮಾಡಲು ದೇವರು ಕೊಟ್ಟಿರುವ ಅವಕಾಶಗಳು ಎಂದು ಪರಿಗಣಿಸಿ. ಸರಿ, ಈಗ ನಾನು ಸಾಮಾನ್ಯರು ಹೇಗೆ ಅದೃಷ್ಟವಂತರು, ಸೆಲೆಬ್ರಿಟಿಗಳಿಗಿಂತ ಸಾಮಾನ್ಯರೇ ಏಕೆ ಪುಣ್ಯವಂತರು ಎಂದು ನಿಮ್ಮೊಂದಿಗೆ ಕೆಲವು ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಒಮ್ಮೆ ನಮ್ಮ ಸ್ನೇಹಿತರೊಂದಿಗೆ ನಾನು ಹೋಟೆಲ್ನಲ್ಲಿ ಹೋದಾಗ ನನ್ನ ಸ್ನೇಹಿತ ನನಗೆ ಹೀಗೆ ಪ್ರಶ್ನೆ ಮಾಡಿದ, ಬಿಲ್ಗೇಟ್ಸ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಎಂದು ಕೇಳಿದ. ಬಿಲ್ಗೇಟ್ಸ್ ಅನ್ನು ನನ್ನೊಂದಿಗೆ ಹೋಲಿಸಿಕೊಳ್ಳಲು ನಾನು ಹೋಗುವುದಿಲ್ಲ. ಅವನು ಅತ್ಯಂತ ದುರದೃಷ್ಟವಂತ. ನನ್ನಷ್ಟು ಸುಖ ಸಂತೋಷದಿಂದ ಅವನು ಜೀವಿಸಲು ಸಾಧ್ಯವಿಲ್ಲ. ಅವನನ್ನು ನಾನು ಏಕೆ ಹೋಲಿಕೆ ಮಾಡಿಕೊಳ್ಳಲಿ ಎಂದು ಹೇಳಿದೆ. ಜಗತ್ತಿನ ಮೊದಲ 10 ಶ್ರೀಮಂತರಲ್ಲಿ ಒಬ್ಬರಾದ ಬಿಲ್ಗೇಟ್ಸ್ ಬಗ್ಗೆ ನಾನು ಅವನಿಗಿಂತಲೂ ಉತ್ತಮವಾಗಿ ಜೀವಿಸುತ್ತೇನೆ ಎಂದು ನಾನು ಹೇಳಬೇಕೆಂದರೆ ಏನೋ ವಿಷಯ ಇರುತ್ತದೆ ಎಂದು ಭಾವಿಸಿ ನನ್ನ ಸ್ನೇಹಿತ ಅದನ್ನು ವಿವರಿಸಿ ಹೇಳುತ್ತೀಯಾ ಎಂದು ಕೇಳಿದ. ಅದಕ್ಕೆ ನಾನು ಅವನಿಗೆ ಹೀಗೆ ಹೇಳಿದೆ, ಈಗ ನಾವು ಈ ಹೋಟೆಲ್ನಲ್ಲಿ ನಮಗೆ ಇಷ್ಟ ಬಂದ ಆಹಾರವನ್ನು ಸೇವಿಸುತ್ತೇವೆ, ನಮಗೆ ಇಷ್ಟ ಬಂದಂತೆ ಮಾತನಾಡುತ್ತೇವೆ, ನಮಗೆ ಹಿಂದೆ ಮುಂದೆ ಯಾರಾದರೂ ರೆಕಾರ್ಡ್ ಮಾಡಿಕೊಳ್ಳುವರು, ನಮ್ಮನ್ನು ಟಿವಿಯಲ್ಲಿ ತೋರಿಸುವರು, ಅಥವಾ ನಾವು ಮಾತನಾಡಿದ ಮಾತು ಎಲ್ಲಾದರೂ ವೈರಲ್ ಆಗುತ್ತದೆ ಎನ್ನುವ ಯಾವುದೇ ಭಯ ನಮ್ಮಲ್ಲಿ ಇಲ್ಲ. ನಮಗಿಷ್ಟ ಬಂದಂತೆ ನಾವು ಮಾತನಾಡಿಕೊಳ್ಳಬಹುದು, ನಮಗಿಷ್ಟ ಬಂದ ಆಹಾರವನ್ನು ನಾವು ಸೇವಿಸಬಹುದು, ನಮಗಿಷ್ಟ ಬಂದಂತೆ ನಾವು ನಡೆದುಕೊಂಡರೂ ನಮ್ಮನ್ನು ಯಾರೂ ಕೇಳುವುದಿಲ್ಲ.
ಬಿಲ್ ಗೇಟ್ಸ್ ನಮ್ಮಷ್ಟು ಸ್ವತಂತ್ರವಾಗಿ ಇರಲು ಸಾಧ್ಯವೇ? ಅವನು ಬಾಯಿ ಜಾರಿ ಒಂದು ಮಾತು ಆಡಿದರೂ ಅವನ ಕಂಪನಿಯ ಷೇರುಗಳ ಕೋಟ್ಯಾಂತರ ರೂಪಾಯಿ ನಷ್ಟವನ್ನು ಅವನು ಅನುಭವಿಸುತ್ತಾನೆ. ಪ್ರತಿ ಬಾರಿ ಪ್ರತಿ ಸ್ಥಳಕ್ಕೆ ಹೋಗುವಾಗಲೂ ಅವನು ಮೈಯೆಲ್ಲ ಕಣ್ಣಾಗಿ ಜೀವಿಸುತ್ತಾ ಇರುತ್ತಾನೆ. ಈ ಸೆಲೆಬ್ರಿಟಿಗಳಿಗೆ ಒಂದು ದಿನ ಅಮೆರಿಕದಲ್ಲಿ ಒಂದು ಮೀಟಿಂಗ್ ಇದ್ದರೆ ಮರುದಿನ ಇಂಗ್ಲೆಂಡ್ನಲ್ಲಿ ಇನ್ನೊಂದು ಮೀಟಿಂಗ್ ಇರುತ್ತದೆ. ಆದರೆ ನನಗೆ ಅಂತಹ ಬಂಧನಗಳು ಇಲ್ಲ. ನಾನು ಇಷ್ಟವಾಗಲಿಲ್ಲ ಎಂದರೆ ನಾಳೆ ರಜಾ ಹಾಕಿಕೊಂಡು ಮನೆಯಲ್ಲಿ ಇರಬಹುದು. ಮೈಕ್ರೋಸಾಫ್ಟ್ ಬಿಲ್ ಗೇಟ್ಸ್ ಆಗಲಿ, ಗೂಗಲ್ CEO Sundar Pichai ಆಗಲಿ, ಮೈಕ್ರೋಸಾಫ್ಟ್ CEO ಸತ್ಯ ನಡಾಲ ಆಗಲಿ ನನ್ನಂತೆ ರಜೆ ಹಾಕಲು ಸಾಧ್ಯವೇ? ಅವರು ಒಂದು ದಿನ ಮೀಟಿಂಗ್ ಅನ್ನು ಕ್ಯಾನ್ಸಲ್ ಮಾಡಿದರೆ ನೂರಾರು ಜನರಿಗೆ ಉತ್ತರಿಸುವಂತಹ ಸ್ಥಿತಿ ಅವರಿಗೆ ಇರುತ್ತದೆ. ಏಕೆಂದರೆ ಅವರದು ಪ್ರತಿ ದಿನವೂ ಪ್ಲಾನ್ ಆಗಿರುತ್ತದೆ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಅವರನ್ನು ಪತ್ರಿಕೆಗಳಲ್ಲಿ ವಿಧ ವಿಧವಾಗಿ ಬರೆಯುತ್ತಾರೆ ಎನ್ನುವ ಅಂಜಿಕೆ ಇರುವುದರಿಂದ ಅವರು ನಮ್ಮಷ್ಟು ಸ್ವತಂತ್ರವಾಗಿ ಬೇಕಾದಾಗ ರಜಾ ಹಾಕಿಕೊಂಡು ಜೀವಿಸಲು ಸಾಧ್ಯವಿಲ್ಲ. ಈಗ ನಾನು ಈ ಹೋಟೆಲ್ನಿಂದ ಹೊರಗೆ ಹೋದಾಗ ಫುಟ್ಪಾತ್ನಲ್ಲಿ ಬೇಕಾದರೆ ಕುಳಿತುಕೊಳ್ಳಬಹುದು. ಬಿಲ್ ಗೇಟ್ಸ್ ಅಥವಾ ಗೂಗಲ್ CEO Sundar Pichai ನನ್ನಂತೆ ಫುಟ್ಪಾತ್ನಲ್ಲಿ ಕುಳಿತುಕೊಳ್ಳಲು ಸಾಧ್ಯವೇ? ನನಗೆ ಇಷ್ಟ ಬಂದ ಹೋಟೆಲ್ನಲ್ಲಿ ನಾನು ತಿನ್ನಬಹುದು, ನನಗೆ ಇಷ್ಟ ಬಂದ ಡ್ರೆಸ್ಗಳನ್ನು ನಾನು ಹಾಕಿಕೊಳ್ಳಬಹುದು, ನನಗೆ ಇಷ್ಟ ಬಂದ ಜಾಗದಲ್ಲಿ ನಾನು ಕುಳಿತುಕೊಳ್ಳಬಹುದು, ನನಗೆ ಇಷ್ಟ ಬಂದ ವ್ಯಕ್ತಿಗಳ ಜೊತೆ ನಾನು ಮಾತನಾಡಬಹುದು. ನನಗೆ ಹಿಂದೆ ಮುಂದೆ ಯಾರಾದರೂ ರೆಕಾರ್ಡ್ ಮಾಡಿಕೊಂಡು ಟಿವಿಯಲ್ಲಿ ಅಥವಾ ನ್ಯೂಸ್ ಪತ್ರಿಕೆಯಲ್ಲಿ ಬರೆಯುತ್ತಾರೆ ಎನ್ನುವಂತಹ ಯಾವುದೇ ಭಯವಿಲ್ಲ. 24 ಗಂಟೆಯೂ ಹಾಯಾಗಿ ಜೀವಿಸುವಂತಹ ಸ್ವತಂತ್ರ ನನಗೆ ಇದೆ. ನನಗೆ ಇರುವಷ್ಟು ಸ್ವತಂತ್ರ ಮೈಕ್ರೋಸಾಫ್ಟ್ ಬಿಲ್ ಗೇಟ್ಸ್ಗೆ ಆಗಲಿ, ಗೂಗಲ್ CEO Sundar ಪಿಚೈಗೆ ಆಗಲಿ ಇರಲು ಸಾಧ್ಯವೇ? ಒಂದು ವೇಳೆ ಅವರು ನನ್ನಂತೆ ಒಂದು ದಿನ ಫುಟ್ಪಾತ್ನಲ್ಲಿ ಕುಳಿತರು ಅವರು ಸಾವಿರಾರು ಕೋಟಿ ನಷ್ಟವನ್ನು ಅನುಭವಿಸುವುದರ ಜೊತೆಗೆ ಅವರ ಕಂಪನಿಗಳೂ ಸಹ ಮುಳುಗಿ ಹೋಗುವಂತಹ ಸ್ಥಿತಿ ನಿರ್ಮಾಣವಾಗುವ ಭಯ ಅವರಿಗೆ ಇರುತ್ತದೆ. ಪ್ರತಿದಿನವೂ ಅವರು ಟಿವಿ ಪತ್ರಿಕೆಗಳು ಏನನ್ನು ಬರೆಯದಂತೆ ಎಚ್ಚರ ವಹಿಸುವುದರ ಕಡೆಗೆ, ಅದರ ಜೊತೆಗೆ ಅವರಿಗಿರುವ ಎಲ್ಲ ಮೀಟಿಂಗುಗಳನ್ನು ಅಟೆಂಡ್ ಮಾಡುವುದರ ಕಡೆಗೆ ಗಮನ ಹರಿಸುತ್ತಾ ಅವರು ನಮ್ಮಷ್ಟು ಹಾಯಾಗಿ ಜೀವಿಸಲು ಸಾಧ್ಯವೇ? ಈ ಜಗತ್ತಿನಲ್ಲಿ ಇರುವ ಯಾವುದೇ ಸೆಲೆಬ್ರಿಟಿಗಳನ್ನು ನೀವು ತೆಗೆದುಕೊಳ್ಳಿ, ಸಾಮಾನ್ಯ ಜನರ ಹಾಗೆ ಸ್ವತಂತ್ರವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಅವರು ಅವರ ಇಚ್ಛೆಗೆ ಅನುಸಾರವಾಗಿ ಜೀವಿಸಲು ಸಾಧ್ಯವಿಲ್ಲ. ಸೆಲೆಬ್ರಿಟಿ ಜೀವನ ಎಂದರೆ ಅವರು ಒಂದು ಬಂದೀಖಾನೆಯಲ್ಲಿ ಇರುವಂತೆ ಇರುತ್ತಾರೆ. ದುರದೃಷ್ಟವೆಂದರೆ ಸಾಮಾನ್ಯ ಜನರಿಗೆ ಅವರು ಎಷ್ಟು ಪುಣ್ಯವಂತರು ಎನ್ನುವ ಅರಿವೇ ಇಲ್ಲ. ಸೆಲೆಬ್ರಿಟಿಗಳನ್ನು ನೋಡಿ ನಾವು ಹಾಗೆ ಆಗಲಿಲ್ಲ ಎಂದು ಎಷ್ಟೋ ಜನ ಕೊರಗುವರು. ಇದನ್ನು ನೆನಪಿಡಿ, ಸಾಮಾನ್ಯರಾಗಿ ಹುಟ್ಟಲು ಪುಣ್ಯ ಮಾಡಿರಬೇಕು, ಸಾಮಾನ್ಯರಾಗಿ ಸಾಯಲು ಸಹ ದೇವರ ಅನುಗ್ರಹ ಇರಬೇಕು. ನೀವು ಗಮನಿಸಿದರೆ ಜಗತ್ತಿನಲ್ಲಿ ಯಾರ್ಯಾರು ಅತಿಯಾದ ಸಾಧನೆಗಳನ್ನು ಮಾಡಿ ಶ್ರೀಮಂತಿಕೆಯನ್ನು ಹೊಂದಿರುವರೋ ಅವರೇ ಹೆಚ್ಚು ಅನಾರೋಗ್ಯ ಸಮಸ್ಯೆಗಳನ್ನು ಜೀವನದಲ್ಲಿ ಅನುಭವಿಸುವರು. ಅಷ್ಟೇ ಅಲ್ಲ, ಅವರು ಅತ್ಯಂತ ಬೇಗ ಮರಣಿಸುವರು. ಸಾಮಾನ್ಯ ಜನಗಳಿಗೆ ಆರೋಗ್ಯವೂ ಜಾಸ್ತಿ, ಆಯುಷ್ಯೂ ಜಾಸ್ತಿ, ಒಳ್ಳೆಯ ಮನಸ್ಥಿತಿಯಲ್ಲಿ ಸ್ವೀಕಾರ ಮಾಡಿದರೆ ಖುಷಿ, ಶಾಂತಿ, ಆನಂದವೂ ಜಾಸ್ತಿ. ಪರೀಕ್ಷೆಯಲ್ಲಿ ಫೇಲಾದರೆ ಅದು ಜೀವನದಲ್ಲಿ ಫೇಲಾದಂತೆ ಅಲ್ಲ. ಎಷ್ಟೋ ಜನ ಪರೀಕ್ಷೆಯಲ್ಲಿ ಪಾಸಾದವರು ಜೀವನದಲ್ಲಿ ಫೇಲಾಗಿದ್ದಾರೆ.
ಅದೇ ರೀತಿ ಪರೀಕ್ಷೆಯಲ್ಲಿ ಫೇಲಾದವರು ಜೀವನದಲ್ಲಿ ಪಾಸಾಗಿದ್ದಾರೆ. ಸೋಲನ್ನು ಸ್ವೀಕಾರ ಮಾಡುವ ಮನಸ್ಥಿತಿ ಮತ್ತು ಧೈರ್ಯ ನಿಮ್ಮಲ್ಲಿ ಇದ್ದರೆ ನೀವು ಜೀವನದಲ್ಲಿ ಪಾಸಾಗುವ ಸಾಧ್ಯತೆ ಇದೆ. ನಾನು ಪಿಯುಸಿಯಲ್ಲಿ ಫೇಲಾದೆ, ಡಿಗ್ರಿಯಲ್ಲಿ ಫೇಲಾದೆ, ಮಾಸ್ಟರ್ ಡಿಗ್ರಿಯಲ್ಲಿ ಫೇಲಾದೆ ಮತ್ತು ಕೆಲವಾರು ಉದ್ಯೋಗದ ಇಂಟರ್ವ್ಯೂಗಳಲ್ಲಿಯೂ ನಾನು ಫೇಲಾಗಿದ್ದೇನೆ. ನಾನು ವಿಶ್ವದ ಮೊದಲ 10ನೇ ಸ್ಥಾನದಲ್ಲಿರುವ ಒಂದು ಕಂಪನಿಯಲ್ಲಿ ಇಂಟರ್ವ್ಯೂ ಮುಗಿದ ಮೇಲೆ ಅಲ್ಲಿನ HR manager ಅವರು ನನ್ನ ಮಾರ್ಕ್ಸ್ ಕಾರ್ಡ್ಗಳನ್ನು ನೋಡಿ, ನೀವು ನಿಮ್ಮ ಕಾಲೇಜ್ ವಿದ್ಯಾಭ್ಯಾಸದಲ್ಲಿ ತುಂಬ ಕಡಿಮೆ ಅಂಕಗಳನ್ನು ಗಳಿಸಿದ್ದೀರಿ ಅಲ್ಲವೇ ಎಂದು ಕೇಳಿದರು. ಅದಕ್ಕೆ ನಾನು ಅವರಿಗೆ ಹೌದು, ಆ ದಿನಗಳಲ್ಲಿ ನನಗೆ ಓದುವುದೇ ಗೊತ್ತಿರಲಿಲ್ಲ ಎಂದು ಹೇಳಿದೆ. ನಾನು ಆ ಪ್ರತಿಷ್ಠಿತ ಕಂಪನಿಯ ಇಂಟರ್ವ್ಯೂ ಪಾಸಾಗಿದ್ದೆ. ಹಾಗಾಗಿ ಅವರು ಅದನ್ನು ಪರಿಗಣಿಸಿ ನನಗೆ ಕೆಲಸ ಕೊಟ್ಟರು. ಸಂಕಲ್ಪ ಇದ್ದರೆ ಏನಾದರೂ ಸಾಧಿಸಲು ಸಾಧ್ಯ ಎಂದು ತಿಳಿಯಲು ನನ್ನ ಹಿಂದಿನ ನಾನು ಅಮೆರಿಕಾಗೆ ಹೋಗಿದ್ದು ಕೇವಲ ಒಂದು ದೃಢ ಸಂಕಲ್ಪದಿಂದ ಎನ್ನುವ ವಿಡಿಯೋವನ್ನು ನೋಡಿ. ಕೊನೆಯದಾಗಿ ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಫೇಲಾಗಿದ್ದರೂ, ನಿಮ್ಮ ಜೀವನದಲ್ಲಿ ಸೋತಿದ್ದರೂ, ದಿಕ್ಕು ತೋಚದ ಸ್ಥಿತಿಯಲ್ಲಿ ನೀವು ಇದ್ದರೂ, ಈಗ ಇರುವ ಜೀವನದ ಪ್ರತಿ ನಿಮಿಷವನ್ನು ಆಚರಣೆ ಮಾಡಿ. ಸಾಧ್ಯವಾದರೆ ಆಗಾಗ ಮೈಗೆ ಸೂರ್ಯನ ಬಿಸಿಲನ್ನು ಬೀಳಿಸಿಕೊಳ್ಳಿ. ದಿನವೂ ಕೆಲವಾರು ಕಿಲೋಮೀಟರ್ ವಾಕ್ ಮಾಡಿ. ಸ್ವಲ್ಪ ಹೊತ್ತು ಮರ ಗಿಡಗಳ ಜೊತೆ ಕಾಲ ಕಳೆಯಿರಿ. ಜೀವನದಲ್ಲಿ ಸೋತಾಗ, ಫೇಲಾದಾಗ ಇದನ್ನು ಮಾಡಿ, ಒಳ್ಳೆಯ ಮಜಾ ಸಿಗುತ್ತದೆ. ಇದು ನನ್ನ ಅನುಭವದ ಮಾತು. ಸುಮ್ಮನೆ ಯಾವ ಗುರಿಯಿಲ್ಲದೆ 5ರಿಂದ 10 ಕಿಲೋಮೀಟರ್ ನಿಮ್ಮ ಮನಸ್ಸಿಗೆ ಇಚ್ಛೆ ಬಂದ ಕಡೆಗೆ ವಾಕ್ ಮಾಡಿಕೊಂಡು ಹೋಗಿ ಮತ್ತೆ ಮನೆಗೆ ಬನ್ನಿ. ಹೀಗೆ ದಿನವೂ ಒಂದೊಂದು ದಿಕ್ಕಿಗೆ ವಾಕ್ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಆಗ ಈ ಕ್ಷಣಿಕವಾದ ಗೆಲುವು ಸಾಧನೆಯ ಮೂರ್ಖತ್ವದಿಂದ ನೀವು ಹೊರಬಂದು ಜೀವನದಲ್ಲಿ ಬೇರೆಯದೇ ಆದ ಸಂಭ್ರಮ ಆಚರಣೆಗಳನ್ನು ನೋಡಬಲ್ಲಿರಿ. ಚೆನ್ನಾಗಿ ಮೈಗೆ ಬಿಸಿಲು ಬೀಳಿಸಿಕೊಳ್ಳಿ, ಚೆನ್ನಾಗಿ ವಾಕ್ ಮಾಡಿ, ಚಿಂತೆ ದೂರವಾಗುತ್ತದೆ, ಶಾಂತಿಯು ಹತ್ತಿರವಾಗುತ್ತದೆ, ನಿದ್ದೆ ಚೆನ್ನಾಗಿ ಬರುತ್ತದೆ. ಈ ಸೋಲು ಗೆಲುವಿನ ಗೊಡವೆಗೆ ಹೋಗಬೇಡಿ. ಅವು ಯಾವುವೂ ಶಾಶ್ವತವಲ್ಲ. ಹಗಲು ರಾತ್ರಿ ಇದ್ದಂತೆ ಅವು ಬಂದು ಹೋಗುತ್ತಿರಲಿ. ಅವುಗಳನ್ನು ಆನಂದಿಸಿ, ಸಂಭ್ರಮಿಸಿ. ನಾನು ಇಲ್ಲಿ ಹೇಳುವ ವಿಷಯಗಳು ನಿಮಗೆ ಇಷ್ಟವಾದರೆ ದುಃಖ, ಆತಂಕ, ಸೋಲು, ನೋವುಗಳಲ್ಲಿರುವ ನಿಮ್ಮ ಆಪ್ತರು, ಸ್ನೇಹಿತರು ಮತ್ತು ನಿಮಗೆ ತಿಳಿದ ವ್ಯಕ್ತಿಗಳಿಗೆ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಇದನ್ನು ನೆನಪಿಡಿ, ಯಾವುದೂ ಶಾಶ್ವತವಲ್ಲ. ಗೆಲುವು ಶಾಶ್ವತವಲ್ಲ, ಸೋಲು ಶಾಶ್ವತವಲ್ಲ, ನೋವು ಶಾಶ್ವತವಲ್ಲ, ನಲಿವು ಶಾಶ್ವತವಲ್ಲ, ಆರೋಗ್ಯ ಶಾಶ್ವತವಲ್ಲ, ಅನಾರೋಗ್ಯ ಶಾಶ್ವತವಲ್ಲ, ದುಃಖ ಶಾಶ್ವತವಲ್ಲ, ಸಂತೋಷ ಶಾಶ್ವತವಲ್ಲ, ಪ್ರೀತಿ ಶಾಶ್ವತವಲ್ಲ, ದ್ವೇಷ ಶಾಶ್ವತವಲ್ಲ. ಎಲ್ಲವೂ ಮೋಡಗಳ ಹಾಗೆ ಬರುತ್ತಾ ಹೋಗುತ್ತಾ ಇರುತ್ತವೆ. ನೀವು ಆಕಾಶದಂತೆ ಅವುಗಳನ್ನು ವೀಕ್ಷಿಸುವ ವೀಕ್ಷಕರಾದರೆ ಜೀವನವೇ ಒಂದು ಗಾಯನ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿಸಿವಿ.